ಮಾಧ್ಯಮ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂತಹ VarthaBharati ಕನ್ನಡ ದಿನಪತ್ರಿಕೆ ತನ್ನ 23 ವರ್ಷವನ್ನು ಪೂರೈಸ್ತಿರುವುದು ಅತ್ಯಂತ ಸಂತೋಷ. ಬಹುಶಃ ಈಗಿನ ಒಂದು ಕಾಲಘಟ್ಟದಲ್ಲಿ ಜನಸಾಮಾನ್ಯರಿಗೆ ವಸ್ತುನಿಷ್ಠಾದ ವರದಿ ಸರಿಯಾದ ಸಮಯದಲ್ಲಿ ಯಾವುದೇ ಒಂದು ರಾಜಕೀಯವಾಗಿರಲಿ ಅಥವಾ ಸಾಮಾಜಿಕವಾಗಿರಲಿ ಅಥವಾ ಒಂದು ಕಮರ್ಷಿಯಲ್ ಆಗಿ ಯಾವುದೊಂದು ಒತ್ತಡಕ್ಕೆ ಬಲಿ ಬೀಳದೆ ಪ್ರಾಮಾಣಿಕತೆಯಿಂದ ಸರ್ವರಿಗೂ ಆ ಸಮಾಜದ ಆಗುಹೋಗುಗಳನ್ನು ಬಲ ವಸ್ತುನಿಷ್ಠವಾಗಿ ವರದಿ ಸಲ್ಲಿಸಿ ತಮ್ಮ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಆದ ಕಾರಣ ಕಳೆದ 23 ವರ್ಷಗಳ ಅವರ ಶ್ರಮ, ಅವರ ತ್ಯಾಗ, ಅವರ ಪ್ರಾಮಾಣಿಕತೆ ಮತ್ತು ಇದು ಈ ಒಂದು ಮಾಧ್ಯಮ ಒಂದು ಇಂದು ಪತ್ರಿಕೆಯನ್ನು ಇಷ್ಟು ಬೆಳೆಸಲಿಕ್ಕೆ ಇವತ್ತು ಅವರು ಪಟ್ಟಂಥ ಎಲ್ಲ ಕಷ್ಟಗಳು ಇವತ್ತು ಅವರ ಯಶಸ್ಸು ನಮಗೆ ಕಾಣಲಿಕ್ಕೆ ಸಿಗ್ತದೆ. 23ನೇ ವರ್ಷದ ವಾರ್ತಾ ಭಾರತೀಯ ಆ ಯಶಸ್ಸಿನ ಸಂದರ್ಭವು ಆ ಒಂದು ತಂಡದ, ಅದು ಅಬ್ದುಲ್ ಸಲಾಂ ಪುತ್ತಿಗೆ ಇರಲಿ, ಅದರ ಇಡೀ ತಂಡದವರ ಶ್ರಮದ ಒಂದು ಕನ್ನಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ಅವರಿಗೆ ಮುಂದಿನ ದಿನಗಳು ಕೂಡ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ, ಯಾವೊಂದು ಶ್ರಮ ಮತ್ತು ಯಾವೊಂದು ಬದ್ಧತೆ ಮುಖಾಂತರ ಕೆಲಸ ನಿರ್ವಹಿಸಿದ್ದಾರ ಮುಂದಿನ ದಿನಗಳು ಕೂಡ ಅದೇ ಬದ್ಧತೆ ಮುಖಾಂತರ ಸಾಮಾಜಿಕವಾದ ಕಳಕಳಿಯಿಂದ, ಸೌಹಾರ್ದತೆಯ ದೃಷ್ಟಿಯಿಂದ ಬಲಿಷ್ಠವಾದ ಭಾರತಕ್ಕೆ ಬೇಕಾಗುವ ಎಲ್ಲ ಮಾಹಿತಿಯನ್ನು ಅದು ವಾರ್ತಾ ಭಾರತದಲ್ಲಿ ಬರ್ತದೆ ಅಂತ ನನಗೆ ವಿಶ್ವಾಸ ಇದೆ ಅಂತ ಹೇಳಿಕೊಂಡು ಮತ್ತೊಮ್ಮೆ ನನ್ನ ಶುಭಾಶಯ ಸಲ್ಲಿಸ್ತೇನೆ.